ನಮಸ್ಕಾರ, mayura tvಗೆ ಸ್ವಾಗತ. ನಾನು ಅರುಂಧತಿ ರಾಮ್. ಸಂಡೇಸ್ ಆನ್ ಸೈಕಲ್ ಅನ್ನುವಂತಹ ಸೈಕ್ಲೋಥಾನ್ ಈ ತಿಂಗಳ 23ರಂದು ದೇಶವ್ಯಾಪಿ ನಡೆದಿದೆ. Indian Academy Group of Institution, Physical Education Foundation of India ಹಾಗೂ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಇವುಗಳ ಸಹಯೋಗದಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಮಹತ್ವದ ಈವೆಂಟ್ ಭಾರತದ 30ಕ್ಕೂ ಹೆಚ್ಚಿನ ಸ್ಥಳಗಳಲ್ಲಿ ಏಕಕಾಲದಲ್ಲಿ ನಡೆದಿದೆ. ಇದರಲ್ಲಿ Physical Fitness of South India incharge ಆಗಿರುವಂತಹ ಶ್ರೀಯುತ ಶ್ರೀಕಾಂತ್ ಅವರು ಅತಿಥಿಗಳಾಗಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ.
ನನ್ನ ಹೆಸರು ದುಂಬಿ RM. ನಾನು ಇಂಡಿಯನ್ ಅಕಾಡೆಮಿ ಡಿಗ್ರಿ ಕಾಲೇಜ್ನ ಸೆಕ್ರೆಟ್ರಿ ಫಾರ್ ಸ್ಟೂಡೆಂಟ್ ಕೌನ್ಸಿಲ್. ತುಂಬ ಖುಷಿ ಆಗ್ತಿದೆ. ನಮ್ಮ ತಾತನ ಕಾಲದಲ್ಲಿ, ನಮ್ಮ ಅಪ್ಪನ ಕಾಲದಲ್ಲಿ ಸೈಕಲ್ ಓಡಿಸ್ತಾಯಿದ್ರು. ಈಗಿನ ಕಾಲದಲ್ಲಿ ಯಾವ ಯೂತ್ಸೂ ಸೈಕಲ್ ಓಡಿಸೋಲ್ಲ. So for the first time ನಾವು ಇನಿಷಿಯೇಟಿವ್ ತೊಗೊಂಡು ನಮ್ಮ ಕಾಲೇಜ್ ಅವ್ರು ಆರ್ಗನೈಸ್ ಮಾಡ್ತಾಯಿದ್ದಾರೆ. ಸೊ ನನಗೆ ಇದ್ರ ಬಗ್ಗೆ ತುಂಬ ಖುಷಿ ಇದೆ. ನನ್ನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಬಂದಿದ್ದೀನಿ ನಾನಿಲ್ಲಿ. ಎಲ್ಲರೂ ಎಕ್ಸೈಟ್ಮೆಂಟಲ್ಲಿದ್ದೀರಿ, ಯಾವಾಗ ಓಡ್ಸೋಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಂತ. ಸೊ ತುಂಬ ಖುಷಿ ಆಗ್ತಿದೆ.
ಎಷ್ಟು ಕಿಲೋಮೀಟರ್ ನಡೀತಾ ಇದೆ?
ಅಂದರೆ ನಾವು ಇಲ್ಲಿಂದ ಇಲ್ಲಿ ಸ್ಟಾರ್ಟ್ ಮಾಡ್ತೀರಿ, ಇಲ್ಲಿಂದ ಕೊತ್ನೂರು ಗಂಟ ಹೋಗಿ ಅಲ್ಲಿಂದ ವಾಪಸ್ ಬರ್ತೀರಿ. ಹಂಗೆ ಹೋಗ್ತಾ ಅಲ್ಲಿ ಇಲ್ಲಿ ಸ್ಪಾಟ್ಸ್ಗಳನ್ನ ವಿಸಿಟ್ ಮಾಡ್ಕೊಂಡು ಆಮೇಲೆ ನಾವು ಹೋಗ್ತಾ ಇದ್ದೀವಿ.
ಈ ಒಂದು ಸೈಕ್ಲೋಥಾನ್ ಏನಿದೆ, ಅದಕ್ಕೆ ಮೋಟಿವ್ ಏನಂತ ಇದೆ?
ಅದೇ ಫಿಟ್ ಆಗಿರಬೇಕು, ಫಿಟ್ನೆಸ್ ಅನ್ನೋದೇ ನಮ್ಮ ಮೇನ್ ಮೋಟಿವ್. ಸೊ ಈಗಿನ ಕಾಲದಲ್ಲಿ ತುಂಬ ಪ್ರಾಬ್ಲಮ್ಸ್ ಅನ್ನೋದು ನಡೀತಾನೇ ಇದೆ, ಡಯಾಬಿಟಿಕ್ ಪೇಷಂಟ್ ಅಂತೆ ಅದು ಇದು. ಸೊ ಈಗಿನ ಕಾಲದ ಯೂತ್ಸ್ಗೆ ಅದು ಈಗಲಿಂದಾನೇ ಸ್ಟಾರ್ಟಪ್ ಕೊಟ್ಟರೆ ಮುಂದಕ್ಕೆ ಆ ಥರ ಬರೋ ಪೀಳಿಗೆಗೆ ಆ ಥರ ಆಗಲ್ಲ ಅಂತ ನಾವು ಈ ಕಾನ್ಸೆಪ್ಟ್ ಮೂಲಕ ನಾವು ತಿಳ್ಸೋಕ್ಕೆ ಇಷ್ಟಪಡ್ತೇವೆ.
ನನ್ನ ಹೆಸರು ಶ್ರೀಕಾಂತ್ ಅಂತ ಹೇಳಿ, ನಾನು Physical Education Foundation of India South India incharge ಇದ್ದೀನಿ. ಇವತ್ತು ನಾವು ಈ ಒಂದು ಸೈಕ್ಲಿಂಗ್ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸುಮಾರು 300ಕ್ಕೂ ಹೆಚ್ಚು ಜನ ಸೈಕ್ಲಿಸ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇವತ್ತು ನಾವು ಕರ್ನಾಟಕದಲ್ಲಿ ಇದನ್ನು 3 ಕಡೆ, ಅಂದರೆ ಬೆಳಗಾವಿ, ಹುಬ್ಳಿ ಮತ್ತು ಬೆಂಗಳೂರಲ್ಲಿ ನಡೆಸ್ತಾ ಇದ್ದೀವಿ. ಅದೇ ರೀತಿ ಇಂಡಿಯಾದಲ್ಲಿ ಇವತ್ತು 25 ಕಡೆ ಈ ಒಂದು ಸೈಕ್ಲಿಂಗ್ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಇದು ಸ್ಪರ್ಧೆ ಅಲ್ಲ, ಆದರೆ ವಿದ್ಯಾರ್ಥಿಗಳಲ್ಲಿ ಮತ್ತು ಸಾಮಾನ್ಯ ಜನರಲ್ಲಿ ಇವತ್ತು ಈ ಒಬೆಸಿಟಿ, ಬೊಜ್ಜು, ಇದ್ರ ಬಗ್ಗೆ ಒಂದು ಅವೇರ್ನೆಸ್ ಕಾರ್ಯಕ್ರಮ, ಅಂದರೆ ಫಿಟ್ನೆಸ್ ಮಾಡೋದ್ರಿಂದ ನಮಗೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅಂತ ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮನ ಇವತ್ತು ನಾವು ಅರೇಂಜ್ ಮಾಡಿದ್ದೀವಿ. ನಮ್ಮ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಎಲ್ಲರೂ ಫಿಟ್ನೆಸ್, ಬೆಳಗ್ಗೆ ಎದ್ದು ಫಿಟ್ನೆಸ್ ಮಾಡಬೇಕು, ಅದರಿಂದ ಅವರು ಆಸ್ಪತ್ರೆಗೆ ಹೋಗೋದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ಕೊಂಡು ಈ ಒಂದು ಕಾರ್ಯಕ್ರಮನ ಆಯೋಜಿಸಿದ್ದೀವಿ. ಇವತ್ತು ಇಂಡಿಯನ್ ಅಕಾಡೆಮಿ ಡಿಗ್ರಿ ಕಾಲೇಜು, ಅದೇ ರೀತಿ ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾ ಮತ್ತು ಫಿಟ್ ಇಂಡಿಯಾ ಜೊತೆಗೆ Physical Education Foundation of India ಹಾಗೂ bengaluru ಉತ್ತರ ವಿಶ್ವವಿದ್ಯಾಲಯ ಇವರೆಲ್ಲ ಸೇರಿಕೊಂಡು ಈ ಒಂದು ಕಾರ್ಯಕ್ರಮನ, ಈ ಅವೇರ್ನೆಸ್ ಪ್ರೋಗ್ರಾಮನ್ನು ನಾವು ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಕೋವಿಡ್ ಆದಮೇಲೆ ನೋಡ್ತಾ ಇರೋದೇನು ಅಂತಂದರೆ, ಹೆಚ್ಚಿನ ಜನ, ಹೆಚ್ಚಿನ ಮಕ್ಕಳು ಎಲ್ಲರೂ ಸಹ ಸ್ಕ್ರೀನ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಅಂದರೆ ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಇವುಗಳಿಗೆ ಅಡಿಕ್ಟ್ ಆಗಿಬಿಟ್ಟು ಎಲ್ಲ ಗೇಮ್ಸ್ನ ಅಲ್ಲಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ವಾಪಸ್ ಮತ್ತೆ ನಾವು ಅವ್ರನ್ನ ಪಾರ್ಕ್ಗೆ, ಗ್ರೌಂಡ್ಗೆ, ಫಿಟ್ನೆಸ್ಗೆ, ಗೇಮ್ಸ್ಗೆ ಕರ್ಕೊಂಬರ್ಬೇಕು ಅನ್ನೋದು ಮುಖ್ಯ ಉದ್ದೇಶ. ಯಾಕೆಂದರೆ ಮಕ್ಕಳೆಲ್ಲ ಮನೇಲೇ ಮೊಬೈಲಲ್ಲೇ ಆಡ್ಕೊಂಡಿದ್ಬಿಟ್ರೆ ಬೇಗ ಅವ್ರ ಕಣ್ಣುಗಳು ಮತ್ತು ಅವ್ರಿಗೆ ಬಾಡಿ ಸ್ಟ್ರೈನ್ ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಮಕ್ಕಳನ್ನ ಎಲ್ಲ ಹೊರಗಡೆ ಕರ್ಕೊಂಬರೋಣ ಅಂತ ಹೇಳಿ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೈಕ್ಲಿಂಗ್ ಮಾಡೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ ಸರ್. ಒಂದು ಏನು ಅಂತಂದರೆ, ರೆಗ್ಯುಲರ್ ಆಗಿ ಏನು ಯೋಗ ಪ್ರೋಗ್ರಾಮ್ ಇರ್ಬೋದು ಅಥವಾ ಸೈಕ್ಲಿಂಗ್ ಇರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ನಮ್ಮ ಇಡೀ ದೇಹ ಚಟುವಟಿಕೆಯಲ್ಲಿರುತ್ತೆ. ಸೊ ನೀವು ಹೇಳ್ದಂಗೆ ಎಲ್ಲ ಚಿಕ್ಕ ಅಂಗಡಿಗೆ ಹೋಗ್ಬೇಕು ಅಂದ್ರೂ ಗಾಡಿಯಲ್ಲಿ ಹೊರ್ಟೋಗ್ಬಿಡ್ತಾರೆ. ಸೊ ಅದನ್ನೆಲ್ಲ ಅವಾಯ್ಡ್ ಮಾಡಿ ಸ್ವಲ್ಪ ನಡ್ಕೊಂಡು ಹೋಗೋದು, ಸೈಕಲಲ್ಲಿ ಹೋಗೋದು, ಸಣ್ಣ ಪುಟ್ಟ ಜಾಗಗಳಲ್ಲಿ ಹೋಗುವಾಗ ಸೈಕಲಲ್ಲಿ ಹೋಗೋದು ಮಾಡಿದ್ರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಜೊತೆಗೆ ತುಂಬ ಮುಖ್ಯವಾಗಿ ಫಿಟ್ನೆಸ್ ಅಂದರೆ ಬರೀ ಜಿಮ್ಗೆ ಹೋಗೋದಲ್ಲ, ಜಿಮ್ಗೆ ಹೋಗ್ಬೋದು, ಪಾರ್ಕಿಗೆ ಹೋಗ್ಬೋದು, ಬೇರೆ ಬೇರೆ ಗೇಮಲ್ಲಿ ಆಡ್ಬೋದು, ಯಾವ್ದಾದ್ರು ಗೇಮ್ಸ್ ಆಡ್ಬೋದು, ಯಾವುದಾದ್ರೂ ಒಂದು ಗೇಮ್ಸಲ್ಲಿ ಆಡ್ಬೋದು. ಸೊ ಬೇರೆ ಬೇರೆ ರೀತಿ ಫಿಟ್ನೆಸ್ಗೆ ಎಲ್ಲೂ ಆಗಿಲ್ವಾ ಮನೇಲೇ ಯೋಗ ಮಾಡ್ಬೋದು. ಸೊ ಇದೆಲ್ಲ ತುಂಬ ಆಪರ್ಚುನಿಟೀಸ್ ಇದೆ. ಸೊ ಅವ್ರಿಗೆ ಎಷ್ಟು ಟೈಮ್ ಇದೆ ಮತ್ತು ಅವ್ರ ಏಜ್ ಏನಿದೆ, ಇದನ್ನೆಲ್ಲ ಸ್ವಲ್ಪ ಅವೇರ್ನೆಸ್ ಇಟ್ಕೊಂಡು ಅವರು ಮಾಡಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಮುಂದೆ ಫಿಟ್ನೆಸ್ ಅನ್ನೋದು ಒಂದು ನಮ್ಮ ಜೀವನದ ಒಂದು ಅವಿಭಾಜ್ಯ ಅಂಗವಾಗಿರ್ತದೆ. Thank you.
Doctor Bharati, ಪ್ರಾಂಶುಪಾಲರು, Indian Academy Group of Institutions.
ಈ ಒಂದು ಸೈಕ್ಲೋಥಾನ್ನ ಮೋಟಿವ್ ಏನಿದೆ ಮತ್ತು ಇದಕ್ಕೆ ಗೆಸ್ಟ್ ಎಲ್ಲ ಯಾರ್ಯಾರು ಬರ್ತಾ ಇದ್ದಾರೆ?
Motive is fitness, ಒಬೆಸಿಟಿನ rule out ಮಾಡೋದು. ಈಗ ಜನರೇಷನಲ್ಲಿ ತುಂಬ ಒಬೆಸಿಟಿ because life style ಹಂಗಿದೆ, sit and work and nothing to move. ಈಗ ಒಂಥರ ಮೂವ್ ಮಾಡೋದೆಲ್ಲ ಇರೋದೇ ಅಲ್ಲ. ಸೊ ಫಿಟ್ನೆಸ್ಗೆ ಒಬೆಸಿಟಿ ಇದು ಮಾಡೋಕ್ಕೆ, so that is the main motive behind this. So ನಮ್ಮ
madam, ಇವಾಗ ಫಿಟ್ನೆಸ್ ಅಂದರೆ ಜಾಸ್ತಿ ಜನಕ್ಕೆ ಜಿಮ್ ಅಂದ್ರೇ ಗೊತ್ತಾಗುತ್ತೆ. ಈ ಸೈಕ್ಲಿಂಗ್ ಮಾಡ್ಬೋದು, ವಾಕ್ ಮಾಡ್ಬೋದು.
ಅದೇ ನಾವು ಇದನ್ನು ತೋರಿಸ್ಬೇಕು. ಬರೀ ಜಿಮ್ಮಲ್ಲೇ ಫಿಟ್ನೆಸ್ ಬರಲ್ಲ, ದಿನಚರಿಗಳು ಮಾಡೋದ್ರಿಂದನೂ ಫಿಟ್ನೆಸ್ ಬರುತ್ತೆ. ಸೈಕ್ಲಿಂಗಲ್ಲಿ ಸ್ಮಾಲ್ ಸ್ಮಾಲ್ ಡಿಸ್ಟೆನ್ಸ್ಗೆಲ್ಲ ಸೈಕಲಲ್ಲಿ ಹೋಗಿ ನಡ್ಕೊಂಡು ಹೋಗಿ ಅನ್ನೋದನ್ನು ನಾವು ಇದು ಮಾಡಬೇಕು. ಅದಕ್ಕೋಸ್ಕರ ಇದನ್ನು ಮೂವ್ ಮಾಡ್ತಿರೋದು. ಸೊ ಪೊಲ್ಯೂಷನ್ನು ಕಮ್ಮಿ ಆಗಲಿ, ವೆಹಿಕಲ್ಸ್ ಎಲ್ಲ ಯೂಸ್ ಮಾಡಬೇಡಿ ಜಾಸ್ತಿ ಅಂತ ಹೇಳೋದಕ್ಕೆ.
My name is Tushar Ranjan Pati. I'm basically an IT professional. So I have around more than 15 years of experience. But in the current time, it is very important that we should remain fit and fine. So this is the main motivation of coming here in the early morning hours and joining with the young people for this cyclothon. So it was really a great experience, and thanks to the management and the people, those who have arranged this beautiful event, and this was really great, and I enjoyed it thoroughly. Thank you.
ನನ್ನ ಹೆಸರು Dilip, physical education instructor in Indian Academy Degree College Autonomous. ಈ ಒಂದು ಸೈಕ್ಲೋಥಾನ್ ಕಾರ್ಯಕ್ರಮವನ್ನು ನಾವು ಪೆಫೆ ಮತ್ತು ಸಾಯಿ ಮತ್ತು ಮಿನಿಸ್ಟ್ರಿ ಆಫ್ ಯೂತ್ ಅಫೇರ್ಸಿಂದ ಅಸೋಸಿಯೇಟ್ ಮಾಡ್ಕೊಂಡು ನಾವು ಆರ್ಗನೈಸ್ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆರ್ಗನೈಸ್ ಮಾಡಿದ್ದೀವಿ ಮತ್ತು ಸ್ಟೂಡೆಂಟ್ ಸಪೋರ್ಟ್ ಮತ್ತು ಫ್ಯಾಕಲ್ಟಿ ಸಪೋರ್ಟಿಂದ ತುಂಬ ಚೆನ್ನಾಗಿ ಆರ್ಗನೈಸ್ ಆಗಿದೆ. ಅದೇ ರೀತಿಯಲ್ಲಿ ಔಟರ್ಸ್ ಕೂಡ ಬಂದು ಚೆನ್ನಾಗಿ ನಮಗೆ ಹೆಲ್ಪ್ ಮಾಡಿದ್ದಾರೆ. ಆ ಈವೆಂಟ್ನ ಸಕ್ಸಸ್ಫುಲ್ಲಾಗಿ ತುಂಬ ತುಂಬ ಜನ ಬಂದು ಸಕ್ಸಸ್ಫುಲ್ಲಾಗಿ ಆರ್ಗನೈಸ್ ಮಾಡೋಕ್ಕೆ ಹೆಲ್ಪ್ ಮಾಡಿದ್ದಾರೆ. Thank you.
Hi, good morning. I'm Sania from Indian Academy Evening College.
ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿತು, ತುಂಬ ಚೆನ್ನಾಗಿತ್ತು. Thanks to Sai Authority and Fit India. Thank you.
ನಾವು ಬೆಳಗ್ಗೆ ನಾವು ಗೌರಿಬಿದನೂರಿಂದ ಬರ್ತಾ ಇದ್ದೀವಿ, GFGC college ಗೌರಿಬಿದನೂರಿಂದ. ನಮ್ಮ ಕಾಲೇಜಲ್ಲಿ ನಮಗೆ ನಿನ್ನೆ ಇಂಟಿಮೇಷನ್ ಬಂತು, ಈ ಥರ ಸೈಕ್ಲಿಂಗ್ ಇದೆ ಇಂಡಿಯನ್ ಅಕಾಡೆಮಿಲಿ ಅಂತ. ನಾವು ಬಂದ್ವಿ, ಇಲ್ಲಿ ಬಂದು ಬೆಳಗ್ಗೆ ಬಂದು ಇಲ್ಲಿ ಯಲಹಂಕದಿಂದ ಮತ್ತು ಇಲ್ಲಿ ಡೈರೆಕ್ಟ್ ಬಂದ್ವಿ. ಈ ಫಿಟ್ನೆಸ್ ನಮ್ಗೆ ಈ ಸೈಕ್ಲಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಫಿಟ್ಟಾಗಿರ್ತಾರೆ. ಮತ್ತು ಸೈಕ್ಲಿಂಗ್ ಎಲ್ಲರೂ ಮಾಡಬೇಕು, ಚಿಕ್ಕವರಿಂದ ದೊಡ್ಡವರವರೆಗೂ ಮಾಡ್ಬೋದು, ಅದಕ್ಕೇನು ಭೇದ ಭಾವ ಏನಿಲ್ಲ. ಸೈಕ್ಲಿಂಗ್ ಮಾಡೋದ್ರಿಂದ ಮತ್ತು ಎಲ್ಲ ಹೆಲ್ತಿಗೆಲ್ಲ ಒಳ್ಳೆಯದಾಗುತ್ತೆ. ನಮ್ಮ ಆರೋಗ್ಯ ಎಷ್ಟು ನಾವು ಆಚೆ ಸೆಕೆ ನೀರು ತೆಗಿತೀವಿ ನಮ್ಮ ಬಾಡಿಯಿಂದ, ಅವಾಗ ನಮ್ಮ ಬಾಡಿ ಅಷ್ಟು ಹೆಲ್ದಿಯಾಗಿರುತ್ತೆ. ಮತ್ತು ಎಲ್ಲರೂ ಸೈಕ್ಲಿಂಗ್ ಮಾಡಬೇಕು. ಮತ್ತು ಸೈಕ್ಲಿಂಗ್ ಅಂತಲೇ ಇಲ್ಲ, ಬೇರೆ ಬೇರೆ ಏನಾನ ಮಾಡ್ಬೋದು. ಈಸಿಯಾಗಂದರೆ ಆರಾಮಾಗಿ ಮನೆ ಹತ್ರವನ್ನು ಮಾಡ್ಕೊಳೋದು ಹತ್ರ ಅಂದರೆ ಸೈಕ್ಲಿಂಗ್ ಮಾಡ್ಬೋದು. Cycling one of the best example. ಮತ್ತು thanks for sports authority ಸಾಯಿಗೆ, thank sports ಅಥಾರಿಟಿಗೆ thanks, ಮತ್ತು ಫಿಟ್ ಇಂಡಿಯಾಗೆ thank you sir. Jai Hind, Jai Karnataka.
ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ವಿಶೇಷ ಸುದ್ದಿ ವಿಚಾರಗಳಿಗಾಗಿ ನೀವು ನೋಡ್ತಾ ಇರಿ mayura tv. ನಮಸ್ಕಾರ.